ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ಬೇಗ ಬೇಗ subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಮಾಡುವ ಪ್ರತಿಯೊಂದು video ಮೊದಲು ನಿಮಗೆ ತಲುಪುತ್ತದೆ. ಹಾಗಾದರೆ ಬನ್ನಿ, ತಡ ಮಾಡದೆ ಇಂದಿನ video ಶುರು ಮಾಡೋಣ. ಇಂದಿನ ವಿಡಿಯೋದಲ್ಲಿ ನಾವು BTS ಹುಡುಗರ ಬಗ್ಗೆ ತಿಳಿದುಕೊಳ್ಳೋಣ. ಜಗತ್ತನ್ನೇ ನಿಬ್ಬೆರಗಾಗಿಸಿದ BTS ಕುರಿತು ಸ್ವಾರಸ್ಯಕರ ಸಂಗತಿಗಳು. BTS ಈ ಹೆಸರು ಕೇಳದ ಯುವ ಜನತೆಯೇ ಇರಲ್ಲ. ಹದಿ ಹರೆಯದವರಿಂದ ಹಿಡಿದು ವಯಸ್ಸಾದವರು ಕೂಡ ಬಾಯ್ ಬ್ಯಾಂಡ್ BTS ತಂಡದ ಕಟ್ಟ ಅಭಿಮಾನಿಗಳು. ಹಾಗಾದರೆ ಈ ಹುಡುಗರು ಹುಟ್ಟಿಸಿರುವ ಕ್ರೇಜ್ ಎಂಥದ್ದು ಎಂದು ಊಹಿಸಬಹುದು ಅಲ್ವಾ? ಅತ್ಯದ್ಭುತ ಹಾಡು ಹಾಗೂ ನೃತ್ಯದ ಮೂಲಕ ಅಭಿಮಾನಿಗಳನ್ನು ಮೋಡಿ ಮಾಡುವ 7 ಹುಡುಗರ ತಂಡ ಇದುವರೆಗೆ ತಮ್ಮ ಅಭಿಮಾನಿಗಳ ನಿರೀಕ್ಷೆ ಹುಸಿಗೊಳಿಸಿಲ್ಲ. ಅವರು ಹೊರತರುವ ಒಂದೊಂದು ಆಲ್ಬಮ್ ಕೂಡ ತುಂಬಾನೇ ಮೋಡಿ ಮಾಡುವುದರಿಂದ ಇವರ ಫ್ಯಾನ್ಸ್ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಲೇ ಇದೆ. ಈ ಬ್ಯಾಂಡ್ ದಕ್ಷಿಣ ಭಾರತದ ಆರ್ಥಿಕತೆಗೆ 3.86 ಲಕ್ಷ ಕೋಟಿ ಕೊಡುಗೆ ನೀಡಿದೆ. ಕೊರಿಯನ್ ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯಿಸಿದವರು. ಇವರ ಕೊರಿಯನ್ ನೃತ್ಯ ಮತ್ತು ಹಾಡು ದಕ್ಷಿಣ ಕೊರಿಯಾದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದಲ್ಲಿಯೇ ಜನಪ್ರಿಯತೆ ಗಳಿಸಿದೆ. ಕಲೆಗೆ ಭಾಷೆಗೆ ಹಂಗಿಲ್ಲ ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದರೆ. 7 ಜನ ಸಂಗೀತಗಾರರು ಕಟ್ಟಿರುವ ತಂಡ ಇದು. Jin, Suga, J Hope, RM, Jimin, V and Jungkook ಇವರು ತಂಡವನ್ನು ಕಟ್ಟಿಕೊಂಡಿದ್ದಾರೆ. BTS 2010ರಲ್ಲಿಯೇ ಪ್ರಾರಂಭವಾಗಿತ್ತು. ಈ ತಂಡ 2010ರಲ್ಲಿ ಬುಲೆಟ್ ಪ್ರೂಫ್ ಬಾಯ್ಸ್ ಸ್ಕೌಟ್ಸ್ ಎಂಬ ತಂಡ ಕಟ್ಟಿತ್ತು. ಆದರೆ ನಂತರ ಅದನ್ನು 2013ರಲ್ಲಿ BTS behind the scene ಎಂದು ಮರುನಾಮಕರಣ ಮಾಡಿದರು. ನೋಡು ನೋಡುತ್ತಿದ್ದಂತೆ ಈ ಮ್ಯೂಸಿಕ್ ಬ್ಯಾಂಡ್ ಇಡೀ ಜಗತ್ತಿನ ಗಮನ ಸೆಳೆಯಿತು. BTS ಹಾಡುಗಾರರು ವಿಶ್ವಸಂಸ್ಥೆ ಸಹಯೋಗದಲ್ಲಿ ಹಿಂಸೆಯ ವಿರುದ್ಧ ಜಾಗತಿಕ ಅಭಿಯಾನ ಕೂಡ ಮೂಡುತ್ತಿದೆ. ಇದರ ಜನಪ್ರಿಯತೆ ಹಾಗೂ ದೇಶದ ಆರ್ಥಿಕತೆಗೆ ಈ ಬ್ಯಾಂಡ್ನ ಕೊಡುಗೆ ನೋಡಿ ಬಂಗ್ತನ್ ಎಕನಾಮಿ ಎಂದು ಇವರಿಗೆ ಬಿರುದಿದೆ. ದಕ್ಷಿಣ ಭಾರತದ ಸರ್ಕಾರ ಈ ಹುಡುಗರ ಫೋಟೋಗಳನ್ನು ಹಾಕುವ ಮೂಲಕ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬಳಸಿಕೊಳ್ಳುತ್ತಿದೆ. ದಕ್ಷಿಣ ಭಾರತಕ್ಕೆ ಪ್ರವಾಸಿಗರನ್ನು ಕೂಡ ಇವರ ಹಾಡು ಹಾಗೂ ನೃತ್ಯ ಸೆಳೆಯುತ್ತಿದೆ. ಆದ್ದರಿಂದ ಆ ದೇಶದ ಆರ್ಥಿಕತೆಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. BTSನ ಒಬ್ಬ ಸದಸ್ಯ ಮಾತ್ರ ಇಂಗ್ಲಿಷ್ ಮಾತನಾಡುತ್ತಾರೆ. BTS 7 ಜನ ಸದಸ್ಯರಲ್ಲಿ RM ಮಾತ್ರ ನಿರ್ಗಳವಾಗಿ ಇಂಗ್ಲಿಷ್ ಮಾತನಾಡುತ್ತಾರೆ. ನಮ್ಮಲ್ಲಿ ಇಂಗ್ಲಿಷ್ ಬರದಿದ್ದರೆ ಒಂದು ಕೀಳರಿಮೆ ಇರುತ್ತದೆ. ಆದರೆ ನಮ್ಮ ಭಾಷೆ ಗೊತ್ತಿದ್ದರೆ ಸಾಕು, ನಮ್ಮಲ್ಲಿ ಕೌಶಲ್ಯವಿದ್ದರೆ ಜಗತ್ತಿನ ಯಾವ ಮೂಲೆಗೆ ಬೇಕಾದರೂ ತಲುಪಬಹುದು ಎಂಬುದಕ್ಕೆ ಈ ತಂಡ ಒಂದು ಉದಾಹರಣೆಯಾಗಿದೆ.
ಬಡತನದಿಂದ ಮೇಲೆ ಬಂದವರು. ಕೊರಿಯಾದಲ್ಲಿ 10 ಮಿಲಿಯನ್ಗೂ ಅಧಿಕ ಹಿಂಬಾಲಕರನ್ನು ಹೊಂದಿರುವವರು bts ಮಾತ್ರ. ಇಂದು ಕೋಟ್ಯಾಂತರ ರೂಪಾಯಿ ಇವರ ಬಳಿ ಇದೆ. ಆದರೆ ಒಂದು ಕಾಲದಲ್ಲಿ ಒಂದೇ ಕೋಣೆಯಲ್ಲಿ ವಾಸವಾಗಿದ್ದರು. ಬಡತನದಿಂದ ಮೇಲೆ ಬಂದ ಪ್ರತಿಭೆಗಳು ಇವರು. bts ಎಂದರೆ ಸೊನಿಯೊಂಡನ್. ಕೊರಿಯನ್ ಭಾಷೆಯಲ್ಲಿ ಸೊನಿಯೊಂಡನ್ ಎಂದರೆ ಗುಂಡು ನಿರೋಧಕ ಹುಡುಗ ಸ್ಕೌಟ್ಸ್. ಬ್ಯಾಂಡ್ ಅನ್ನು ಬ್ಯಾಂಗ್ಟಾನ್ ಬಾಯ್ಸ್ ಎಂದು ಕರೆಯಲಾಗುತ್ತದೆ. ಗುಂಪು 7 ದಕ್ಷಿಣ ಕೊರಿಯಾದ ಹುಡುಗರನ್ನು ಒಳಗೊಂಡಿದೆ. ದಕ್ಷಿಣ ಕೊರಿಯನ್ನರು ಅವರನ್ನು ತಮ್ಮ ಪೂರ್ಣ ಹೆಸರಿನಿಂದ ಕರೆಯಲು ಬಯಸುತ್ತಾರೆ. ಅವರು ಇತರ ದೇಶಗಳಲ್ಲಿ bts ಎಂಬ ಸಂಕ್ಷಿಪ್ತ ರೂಪದಿಂದ ಜನಪ್ರಿಯರಾಗಿದ್ದಾರೆ. bts ಹೆಸರು ಏಕೆ? ಸಂದರ್ಶನವೊಂದರಲ್ಲಿ ಹುಡುಗ ಬ್ಯಾಂಡ್ನ ಸದಸ್ಯ ಜೆ ಹೋಪ್ ಹಂಚಿಕೊಂಡಿದ್ದಾರೆ. ಬ್ಯಾಂಗ್ಟಾನ್ ಸೋನಿಯೊಂಡನ್ ಎಂಬ ಹೆಸರು ಎಲ್ಲಾ ಸ್ಟೀರಿಯೊಟೈಪ್ಗಳು, ಟೀಕೆಗಳು ಮತ್ತು ಬುಲೆಟ್ಗಳಂತಹ ಹದಿಹರೆಯದವರನ್ನು ಗುರಿಯಾಗಿಸುವ ನಿರೀಕ್ಷೆಗಳನ್ನು ತಡೆಯುವ ತಂಡದ ಬಯಕೆಯೊಂದಿಗೆ ಸಂಬಂಧಿಸಿದೆ. bts ಯಾವಾಗ ರೂಪುಗೊಂಡಿತು? bts ಅನ್ನು 2010ರಲ್ಲಿ ರಚಿಸಲಾಯಿತು. ಅಂದಹಾಗೆ ಅವರು 2013ರಲ್ಲಿ ಜೂನ್ 12ರಂದು Big Hit Entertainment music label ಅಡಿಯಲ್ಲಿ ಎರಡು ಕೂಲ್ ನಾಲ್ಕು ಸ್ಕೂಲ್ ಟ್ರ್ಯಾಕ್ನೊಂದಿಗೆ ತಮ್ಮ ಚೊಚ್ಚಲ ಪ್ರವೇಶ ಮಾಡಿದರು. ಮೂಲತಃ bts ಹಿಪ್-ಹಾಪ್ ಗುಂಪಾಗಿತ್ತು. ಆದರೆ ಕಾಲಾನಂತರದಲ್ಲಿ ಅವರು ಅನೇಕ ಪ್ರಕಾರಗಳನ್ನು ಪ್ರಯೋಗಿಸಿದರು. bts ತನ್ನ ಹೆಸರಿಗೆ ಅನೇಕ ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನು ಹೊಂದಿದೆ. 2018ರಿಂದ bts ಅನೇಕ ಗೌರವಾನ್ವಿತ ಸಂಗೀತ ಪ್ರಶಸ್ತಿಗಳ ನಾಮನಿರ್ದೇಶನಗಳನ್ನು ಮಾಡಿದೆ. ಮೊದಲಿಗೆ ಅವರು 2018ರಿಂದ 2022ರವರೆಗೆ ಅಮೆರಿಕನ್ ಮ್ಯೂಸಿಕ್ ಅವಾರ್ಡ್ಸ್ನಲ್ಲಿ ಬಹು ವಿಭಾಗಗಳನ್ನು ಗೆದ್ದರು. ದೊಡ್ಡ bts ಹಿಟ್ಗಳು ಯಾವುವು? ಒಟ್ಟಾರೆಯಾಗಿ bts studio ಆಲ್ಬಮ್ಗಳು, ಸೌಂಡ್ ಟ್ರ್ಯಾಕ್ಗಳು, ರೀಮಿಕ್ಸ್ ಆಲ್ಬಮ್ಗಳು ಮತ್ತು ಏಕವ್ಯಕ್ತಿ ಆಲ್ಬಮ್ಗಳಾಗಿ 235ಕ್ಕೂ ಹೆಚ್ಚು ಹಾಡುಗಳನ್ನು ಬಿಡುಗಡೆ ಮಾಡಿದೆ. ಈ ಹಾಡುಗಳಲ್ಲಿ ಬಿಟಿಎಸ್ನ ಕೆಲವು ಜನಪ್ರಿಯ ಹಾಡುಗಳೆಂದರೆ Dynamite, Take Two, Butter, Idol, Permission to Dance ಮತ್ತು ಫೈರ್. ಕೇವಲ ಪ್ರಶಸ್ತಿಗಳಿಗಷ್ಟೇ ಅಲ್ಲ, bts ಸುಮಾರು 26 ಗಿನ್ನಿಸ್ ವಿಶ್ವ ದಾಖಲೆಗಳನ್ನು ಹೊಂದಿದೆ. 24 ಗಂಟೆಗಳಲ್ಲಿ ಹೆಚ್ಚು ವೀಕ್ಷಿಸಿದ ಸಂಗೀತ ವಿಡಿಯೋಗಳಿಗಾಗಿ ಮತ್ತು ಕೆಲವು ಹೆಸರಿಸಲು ಹೆಚ್ಚಿನ ಟ್ವಿಟರ್ ತೊಡಗಿಸಿಕೊಂಡಿದೆ. ಜೂನ್ ತಿಂಗಳಲ್ಲಿ ಜಂಗ್ಕೂಕ್ ತನ್ನ ಏಕವ್ಯಕ್ತಿ ಗೀತೆ ಸೆವೆನ್ ಅನ್ನು ಜುಲೈನಲ್ಲಿ ಬಿಡುಗಡೆ ಮಾಡಿದರು. ಜಿನ್ ಮತ್ತು ಜೆ ಹೋಪ್ ಈಗಾಗಲೇ ಸೇನೆಗೆ ಸೇರ್ಪಡೆಗೊಂಡಿದ್ದಾರೆ ಮತ್ತು ಸೇವೆ ಸಲ್ಲಿಸುತ್ತಿದ್ದಾರೆ. ಈ ವರ್ಷದ ಅಂತ್ಯದ ವೇಳೆಗೆ ಎಲ್ಲಾ ಇತರ bts ಸದಸ್ಯರು ಸುಗಾ, RM, Jimin, V ಮತ್ತು ಜಂಗ್ಕೂಕ್ ಅವರು 28 ವರ್ಷ ತುಂಬುವ ಮೊದಲು 18 ತಿಂಗಳವರೆಗೆ ಸೇರ್ಪಡೆಗೊಳ್ಳುತ್ತಾರೆ ಮತ್ತು ಸೇವೆ ಸಲ್ಲಿಸುತ್ತಾರೆ. ಬಿಟಿಎಸ್ಗಾಗಿ ದಕ್ಷಿಣ ಕೊರಿಯಾದ ಸರ್ಕಾರವು ವಯಸ್ಸನ್ನು 30ಕ್ಕೆ ಹೆಚ್ಚಿಸಿದೆ. ಹಾಗಾದರೆ ಈ bts ಹುಡುಗರ ಬಗ್ಗೆ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, subscribe ಮಾಡಿ, ಹಾಗೆ ಒಂದು like ಕೊಡಿ. ಧನ್ಯವಾದಗಳು.